ನಮಸ್ಕಾರ. ಉದಯಿಸುತ್ತಿರುವ ಬಾಲರವಿಯ ಆ ಸುಂದರ ಕಿರಣಗಳು ಕಿಟಕಿಯ ಮೂಲಕ ಬಂದು ಗಂಡನ ಬಾಹುಬಂಧನದಲ್ಲಿ ಮಲಗಿದ್ದ ಚೈತ್ರಳನ್ನು ಎಚ್ಚರಿಸಿದವು. ಮೆಲ್ಲಗೆ ಗಂಡನಿಂದ ಬಿಡಿಸಿಕೊಂಡು ಹೊರಗೆ ಬಂದಳು. ಅದೇ ತಾನೇ ಅರಳುತ್ತಿರುವ ಬಣ್ಣ ಬಣ್ಣದ ಸುಂದರ ಗುಲಾಬಿ ಹೂಗಳನ್ನು ನೋಡುತ್ತಾ ನಿಂತಳು. ಕೆಂಪು, ಹಳದಿ, ಬಿಳಿ, ಕೇಸರಿ ಬಣ್ಣ ಬಣ್ಣದ ಹೂಗಳು ಒಂದಕ್ಕಿಂತ ಒಂದು ಸುಂದರ. ಎಲ್ಲವನ್ನು ಕೈಯಿಂದ ಸವರುತ್ತಾ ಬಂದಳು. ಅವಳಿಗೆ ಮುಂಜಾವಿನಲ್ಲಿ ಹೂಗಿಡಗಳನ್ನು ನೋಡುವುದೆಂದರೆ ತುಂಬ ಇಷ್ಟ. ಬೆಳದಿಂಗಳ ರಾತ್ರಿಯಂತೂ ಗಂಡನ ಜೊತೆಗೆ ಕುಳಿತು ಹೂವನ್ನು ಚಂದ್ರನನ್ನು ನೋಡಿ ಮೈಮರೆಯುತ್ತಿದ್ದಳು. ಎಲ್ಲ ಹೂಗಳನ್ನು ನೋಡಿದ ನಂತರ ದೃಷ್ಟಿ ಸೂರ್ಯನ ಕಡೆ ಹೊರಳಿತ್ತು. ಸೂರ್ಯನ ಸುತ್ತ ಕೆಂಪು ರಂಗಿನಿಂದ ಕೂಡಿದ ಆಕಾಶ ತುಂಬ ಸುಂದರವಾಗಿತ್ತು. ಅದನ್ನು ನೋಡುತ್ತಾ ಮೈಮರೆತಳು. ರೂಮಿನಿಂದ ಚೈತು ಚೈತು ಎಂದು ಕೂಗಿದ ಗಂಡನ ಕರೆಯಿಂದ ಎಚ್ಚೆತ್ತ ಚೈತ್ರ ರೂಮಿಗೆ ಓಡಿ ಬಂದಳು. ಅವಳ ಹೆಜ್ಜೆಯ ಸಪ್ಪಳ ಕೇಳಿದೆ ಶೇಖರ ಕಣ್ಮುಚ್ಚಿಕೊಂಡು ಗುಡ್ ಮಾರ್ನಿಂಗ್ ಹೇಳುವವರೆಗೂ ಹೇಳೋಲ್ಲ ಎಂದು ಕೂಗಿದ. ಎಂದಿನಂತೆ ಹಾಗೆ ತಾನೇ ನಿಂತಲ್ಲೇ ಗುಡ್ ಮಾರ್ನಿಂಗ್ ಸರ್ ಎಂದು ಕೀಟಲೆ ಮಾಡದೆ ಹತ್ತಿರ ಹೋಗಿ ಒಂದು ಹೂ ಮುತ್ತು ಕೊಟ್ಟಳು. ಅವಳು ಅವನ ಕೈ ಹಿಡಿದು ಎಳೆದುಕೊಳ್ಳುವಷ್ಟರಲ್ಲಿ ಅವಳು ಗಂಭೀರವಾಗಿ, ಬೇಗ ಮುಖ ತೊಳೆದು ಬನ್ನಿ, ಕಾಫಿ ತರ್ತೀನಿ ಎನ್ನುತ್ತಾ ಎದ್ದು ಹೋದಳು. ಮಲಗಿದ್ದಲ್ಲೇ ಶೇಖರ್ ಯೋಚಿಸಿದ, ಚೈತ್ರ ಯಾಕೋ ಎಂದಿನಂತಿಲ್ಲ. ಮದುವೆಯಾದ ಆರು ತಿಂಗಳು ತುಂಬ ಚೆನ್ನಾಗಿದ್ದಳು. ಹೀಗೆಲ್ಲ ತಿಂಗಳು ಎರಡು ತಿಂಗಳಿಗೊಮ್ಮೆ ಹೀಗೆಲ್ಲರನ್ನು ನೆನೆಸಿಕೊಂಡು ಮನಸ್ಸು ಕೆಡಿಸಿಕೊಳ್ಳುತ್ತಾಳೆ. ನಿಜವಾಗಿಯೂ ಚೈತ್ರಳಂಥ ಹುಡುಗಿ ಮಡದಿಯಾಗಿರುವುದು ನನಗೆ ಹೆಮ್ಮೆ. ಹೀಗೆ ಅವಳ ಬಗ್ಗೆ ಯೋಚಿಸ್ತಾ ಎದ್ದು ಹೋಗಿ ಮುಖ ತೊಳೆದು ಬರುವಷ್ಟರಲ್ಲಿ ಚೈತ್ರ ಕಾಫಿ ತಂದಳು. ಇಬ್ಬರು ಮಾತನಾಡುತ್ತಾ ಕಾಫಿ ಕುಡಿದರು. ನಂತರ ಅವನು ಸ್ನಾನ ಮಾಡಿ ತಿಂಡಿ ತಿನ್ನುವಾಗ ಚೈತ್ರ ನಗುನಗುತ್ತಲೇ ಇದ್ದರೂ ಅವಳ ಮನಸ್ಸು ಸರಿಯಾಗಿಲ್ಲ ಎಂಬುದನ್ನು ಶೇಖರ್ನ ಸೂಕ್ಷ್ಮ ಕಣ್ಣುಗಳು ಗುರುತಿಸಿದವು. ಆಫೀಸ್ಗೆ ಹೋಗುವಾಗಲೂ ಸಹ ಅವಳನ್ನು ಮುದ್ದುಗರೆಯುತ್ತಾ, ನನ್ನ ರಾಣಿ, ಯಾವುದಕ್ಕೂ ಯೋಚಿಸಬೇಡ, ಪುಸ್ತಕ ಓದು, ನಿನ್ನ ಗಿಡಗಳ ಜೊತೆಗೆ ಮಾತನಾಡುತ್ತಿರು, ಮಲಗಿ ನಿದ್ದೆ ಮಾಡು, ಬೇಗ ಬಂದು ಬಿಡ್ತೀನಿ ಎನ್ನುತ್ತಾ ಹೊರಬಂದ. ಅವನನ್ನೇ ಹಿಂಬಾಲಿಸಿ ಗೇಟಿನವರೆಗೂ ಬಂದು ಅವನು ಗಾಡಿಯಲ್ಲಿ ಹೋಗುವುದನ್ನೇ ನೋಡುತ್ತಾ ನಿಂತಳು. ಮತ್ತೊಮ್ಮೆ ಎಲ್ಲ ಗಿಡಗಳನ್ನು ಪರಿಶೀಲಿಸಿ ಒಳಗೆ ಬಂದು ಪೇಪರ್ ಹಿಡಿದು ಕುಳಿತಳು. ಅಷ್ಟರಲ್ಲಿ ಮನೆ ಕೆಲಸ ಮಾಡುವ ಗೌರಮ್ಮ ಬಂದಳು. ಮಾಮೂಲಿನಂತೆ ಅವಳಿಗೆ ಪಾತ್ರೆ ಬಟ್ಟೆ ಎಲ್ಲ ಹಾಕಿ ಅವಳ ಕೆಲಸ ಮುಗಿಸುವವರೆಗೂ ಪೇಪರ್ ನೋಡುತ್ತಾ ಕುಳಿತಳು. ಅವರ ಮನೆ ತುಂಬ ದೊಡ್ಡದಾಗಿರಲಿಲ್ಲ. ಎರಡು ಬೆಡ್ರೂಮ್ ಇರುವ ಮನೆ. ಮುಂದುಗಡೆ ಮಾತ್ರ ತುಂಬ ಜಾಗ ಖಾಲಿಯಾಗಿತ್ತು. ಶೇಖರ್ನ ತಂದೆ ಮಗನಿಗಾಗಿ ಬ್ಯಾಂಗ್ಳೂರಿನಲ್ಲಿ ಈ ಮನೆಯನ್ನು ತೆಗೆದುಕೊಟ್ಟಿದ್ದರು. ಅವರದ್ದು ಚಿಕ್ಕಮಗಳೂರಿನಲ್ಲಿ ದೊಡ್ಡ ಎಸ್ಟೇಟ್ ಇತ್ತು. ಅವರ ಸಂಸಾರವೆಲ್ಲ ಅಲ್ಲಿಯೇ ಇದ್ದರು. ಮನೆ ಮುಂದೆ ಖಾಲಿ ಇದ್ದ ಜಾಗದಲ್ಲಿ ಚೈತ್ರ ಹೂಗಿಡಗಳನ್ನು ಬೆಳೆಸಿದ್ದಳು. ಎಲ್ಲ ಜಾಸ್ತಿ ಇದ್ದವು. ಮನೆಯಲ್ಲಿ ಬೇರೆ ಕೆಲಸವಿಲ್ಲದ ಚೈತ್ರ ಪುಸ್ತಕಗಳನ್ನು ಓದುತ್ತಾ ಗಿಡಗಳ ಆರೈಕೆಯಲ್ಲಿ ಕಾಲ ಕಳೆಯುತ್ತಿದ್ದಳು. ಈಗಿನ ಸಮಾಜದಲ್ಲಿ ಎಲ್ಲರೂ ಕೆಲಸಕ್ಕೆ ಹೋಗುವವರೇ. ಬಡವರಿಗೆ ಒಬ್ಬರ ಸಂಬಳ ಸಾಲುವುದಿಲ್ಲ ಅಂತಾದರೆ ಶ್ರೀಮಂತರಿಗೆ ಕೆಲಸಕ್ಕೆ ಹೋಗುವುದು ಒಂದು ಫ್ಯಾಷನ್. ಆದರೆ ವಿದ್ಯಾವಂತೆಯಾದ ಚೈತ್ರ ಯೋಚಿಸಿದ್ದೇ ಬೇರೆ. ಮದುವೆಯಾದ ಹೊಸದರಲ್ಲಿ ಶೇಖರ್ ಆಫೀಸ್ಗೆ ಹೋದ ಸಮಯದಲ್ಲಿ ಮನೆಯಲ್ಲಿ ಒಬ್ಬಳೇ ಇರಲು ತುಂಬ ಬೇಸರವಾಗುತ್ತಿತ್ತು. ಅವನು ಬೆಳಿಗ್ಗೆ ಹತ್ತು ಗಂಟೆಗೆ ಮನೆ ಬಿಟ್ಟರೆ ಸಂಜೆ ಏಳು ಗಂಟೆಗೆ ವಾಪಸ್ ಬರ್ತಿದ್ದ. ನಿಮಗೆ ಬೇಸರವಾದರೆ ನೀನು ಸಹ ಕೆಲಸಕ್ಕೆ ಸೇರಿಕೋ ಎಂದಿದ್ದ. ಎಂಜಿನಿಯರ್ ಆದ ಶೇಖರನಿಗೆ ಬರುವ ಸಂಬಳದಲ್ಲಿ ತಾವು ಸುಖವಾಗಿ ಇರಬಹುದು.
ತಾನು ಮಾಡುವ ಕೆಲಸ ಒಬ್ಬ ಅವಶ್ಯಕತೆ ಇರುವ ನಿರುದ್ಯೋಗಿಗೆ ಸಿಕ್ಕಿದರೆ ಒಂದು ಸಂಸಾರ ಉಳಿಯುತ್ತದೆ. ಅದಕ್ಕೆ ದುಡ್ಡಿನ ಕೊರತೆ ಇಲ್ಲದ ತಾನು ಕೆಲಸಕ್ಕೆ ಸೇರುವುದು ಬೇಡವೆಂದು ಗಂಡನ ಬಳಿ ಮನೆಯ ಮುಂದುಗಡೆ ಇರುವ ಜಾಗದಲ್ಲಿ ಹೂವಿನ ಗಿಡಗಳನ್ನು ಬೆಳೆಸ್ತೀನಿ, ಹಾಗೆ ಸಂಜೆ ಒಂದು ಗಂಟೆ ಹತ್ತಿರದಲ್ಲಿ ಇರುವ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡಿ ಬರ್ತೀನಿ ಎಂದು ಹೇಳಿದಾಗ ಶೇಖರ್ ಸಹ ತನ್ನ ಒಪ್ಪಿಗೆ ನೀಡಿದ. ಮರುದಿನದಿಂದಲೇ ತನ್ನ ಕೆಲಸ ಶುರು ಮಾಡಿದ್ಲು. ನೀಲಕಂಠರಾಯರು ಮತ್ತು ಶಾರದಮ್ಮನವರ ಮಗಳಾದ ಚೈತ್ರ ಅತೀ ಮುದ್ದಿನಿಂದಲೇ ಬೆಳೆದಿದ್ದಳು. ಅವರಿಗೆ ಮೊದಲ ಮಗು ಮೈತ್ರಿ, ನಂತರ ಬಾಲಚಂದ್ರ, ಕಿರಣ್ ಮೂವರು ಮಕ್ಕಳು. ನಂತರ ಇನ್ನು ಸಾಕು ಎಂದು ನಿರ್ಧರಿಸಿದ ದಂಪತಿಗಳಿಗೆ ಎಂಟು ವರ್ಷದ ನಂತರ ಹುಟ್ಟಿದ ಮಗಳೇ ಚೈತ್ರ. ಅದರಿಂದ ಸಹಜವಾಗಿ ಅಪ್ಪ, ಅಮ್ಮ, ಅಕ್ಕ, ಅಣ್ಣಂದಿರ ಮುದ್ದು ತುಸು ಜಾಸ್ತಿಯಾಗಿಯೇ ಇತ್ತು. ಅಕ್ಕ ಹಾಗೂ ಅಣ್ಣಂದಿರ ಮಮತೆಯ ಸುದೆಯಲ್ಲಿ ಚೈತ್ರ ಬೆಳೆಯತೊಡಗಿದಳು. ಮೈತ್ರಿ ತಮಗಿಂತ ದೊಡ್ಡವಳು, ಅಕ್ಕ ಎನಿಸಿದ ಕಾರಣ ತಮ್ಮಂದಿರಾದ ಬಾಲು ಹಾಗೂ ಕಿರಣ್ ಮೈತ್ರಿಗಿಂತ ಚೈತ್ರಳ ಜೊತೆ ಹೆಚ್ಚಾಗಿ ಕೀಟಲೆ ಮಾಡುತ್ತಾ ಅವಳನ್ನು ಅಲಿಸುತ್ತಾ ನಗಿಸುತ್ತಾ ಇರುತ್ತಿದ್ದರು. ಇನ್ನು ಮೈತ್ರಿ ಅಂತ ಅವಳನ್ನು ಎತ್ತಿಕೊಂಡೇ ತಿರುಗುವಳು. ತನ್ನ ಗೆಳತಿಯರನ್ನು ಮನೆಗೆ ಕರೆತಂದು ತಂಗಿಯನ್ನು ತೋರಿಸುವಳು. ಬಂದವರು ನಿನ್ನ ತಂಗಿ ತುಂಬ ಮುದ್ದಾಗಿದ್ದಾಳೆ ಎಂದರೆ ಅವಳಿಗೆ ಖುಷಿಯೋ ಖುಷಿ. ಚೈತ್ರ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಾಗ ಮೈತ್ರಿಯ ಮದುವೆ ನಿಶ್ಚಿತವಾಗಿತ್ತು. ಮೈತ್ರಿಯ ಮದುವೆಯಾಗುವ ಹುಡುಗ ಅದೇ ಊರಿನ ಅವಳ ಗೆಳತಿ ಶೈಲಳ ಅಣ್ಣನಾಗಿದ್ದ. ಮೈತ್ರಿ ಹಾಗೂ ಶೈಲ ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದರು. ಆತ್ಮೀಯ ಸ್ನೇಹಿತರಾದ ಕಾರಣ ಒಬ್ಬರ ಮನೆಗೆ ಒಬ್ಬರು ಹೋಗುವುದು ಬರುವುದು ಇತ್ತು. ಶೈಲಳ ಅಣ್ಣ ಅವನ ಅಜ್ಜಿಯ ಮನೆಯಿದ್ದ ಮೈಸೂರಿನಲ್ಲಿ ಓದುತ್ತಿದ್ದ. ಓದು ಮುಗಿದ ನಂತರ ಅದೇ ಊರಿನಲ್ಲಿ ಕೆಲಸ ಸಿಕ್ಕಿದ ಕಾರಣ ಅವನು ಅಲ್ಲಿಯೇ ಇದ್ದ. ಮೈತ್ರಿಗೆ ಅವನ ಪರಿಚಯ ಇರಲಿಲ್ಲ. ಮೈತ್ರಿ ಹಾಗೂ ಶೈಲಾ ಪದವಿಯ ಕೊನೆಯ ವರ್ಷದಲ್ಲಿದ್ದರು. ಗೆಳತಿಯರಿಬ್ಬರು ಮತ್ತೊಬ್ಬ ಗೆಳತಿಯ ಹುಟ್ಟುಹಬ್ಬದ ಪಾರ್ಟಿಗೆ ಹೊರಟಿದ್ದರು. ಎಲ್ಲರೂ ಸೀರೆ ಉಟ್ಟುಕೊಂಡು ಬರಬೇಕು ಎಂದು ಮಾತನಾಡಿಕೊಂಡಿದ್ದರು. ಮೈತ್ರಿ ಬಿಳಿ ಬಣ್ಣದ ಸೀರೆ ಮೇಲೆ ಕಪ್ಪು ಚುಕ್ಕೆಗಳಿದ್ದ ಜಾರ್ಜೆಟ್ ಸೀರೆ ಉಟ್ಟು ಅದಕ್ಕೊಪ್ಪುವ ಬಿಳಿ ಬಣ್ಣದ ಬ್ಲೌಸ್ ಧರಿಸಿದ್ದಳು. ಅವಳ ಹಾಲು ಬಿಳುಪು ಬಣ್ಣಕ್ಕೆ ಆ ಸೀರೆ ತುಂಬ ಚೆನ್ನಾಗಿ ಕಾಣುತ್ತಿತ್ತು. ಅಕ್ಕನನ್ನು ಎವೆಯಿಕ್ಕದೆ ನೋಡಿದ ಚೈತ್ರ, ಅಕ್ಕ ನೀನು ತುಂಬ ಸುಂದರವಾಗಿ ಕಾಣುತ್ತಿದ್ಯಾ, ಇರು ಒಂದು ಬಿಳಿ ಗುಲಾಬಿ ತರ್ತೀನಿ ಎಂದು ಅಂಗಳಕ್ಕೆ ಓಡಿ ಹೋಗಿ ಬಿಳಿ ಗುಲಾಬಿಯನ್ನು ಕಿತ್ತು ತಂದು ಅಕ್ಕನಿಗೆ ಮುಡಿಸಿದಳು. ಅವಳು ಹೊರಟಾಗ ಬಾಲು, ಜೋಪಾನ ಮೈತ್ರಿ, ಯಾರಾದರೂ ಎತ್ತಿಕೊಂಡು ಹೋದಾರು ಎಂದು ಕಣ್ಣು ಮಿಟುಕಿಸಿ ರೇಗಿಸಿದ. ಸಾಕು ಸುಮ್ಮನಿರು ಎಂದು ತೌಸೆ ಮೆಣಸು ತೋರುತ್ತಾ ತಮ್ಮನಿಗೆ ಒಂದು ಹೋಟ್ ಏಟು ಕೊಟ್ಟು ಗೆಳತಿಯ ಮನೆಗೆ ಹೊರಟಳು. ಅದೇ ಗುಂಗಿನಲ್ಲಿ ಶೈಲಾಳ ಮನೆಗೆ ಬಂದ ಮೈತ್ರಿ ಶೈಲು ಶೈಲು ಎಂದು ಕೂಗಿದಳು. ತಕ್ಷಣ ಬಾಗಿಲಿನಲ್ಲಿ ಪ್ರತ್ಯಕ್ಷಳಾದ ತರುಣನನ್ನು ನೋಡಿ ನಾಚಿ ತಲೆ ತಗ್ಗಿಸಿದಳು. ಅವನು ಸಹ ಈ ರೂಪರಾಶಿಯನ್ನು ನೋಡುತ್ತಾ ಮಾತು ಮರೆತು ಹಾಗೆಯೇ ನಿಂತ. ಅಷ್ಟರಲ್ಲಿ ಹೊರಗೆ ಬಂದ ಶೈಲ ಬಾರೆ ಒಳಗೆ ಎನ್ನುತ್ತಾ, ಅಣ್ಣ ಇವಳು ನನ್ನ ಗೆಳತಿ ಮೈತ್ರಿ ಎಂದು ತನ್ನನ್ನ ಮಧುವಿಗೆ ಪರಿಚಯಿಸಿ ನಂತರ ಇವನು ನನ್ನ ಅಣ್ಣ ಮಧುಕಣೆ ಎಂದು ಗೆಳತಿಗೆ ಪರಿಚಯಿಸಿದಳು. ಮಧು ಕಡೆ ತಿರುಗಿ ಪರಿಚಯದ ನಗು ಬೀರಿ ಬಾರೆ ಹೋಗೋಣ ಎಂದು ಇಬ್ಬರು ಹೊರಟರು.
ದಾರಿಯಲ್ಲಿ ಶೈಲಾ, ಅಣ್ಣ ಒಂದು ತಿಂಗಳು ಇದೇ ಊರಿನಲ್ಲಿ ಇರುತ್ತಾನೆ ಕಣೆ, ನನಗಂತೂ ತುಂಬ ಖುಷಿ ಎಂದು ತನ್ನ ಸಂತಸ ವ್ಯಕ್ತಪಡಿಸಿದಳು. ಮೂರ್ನಾಲ್ಕು ಬಾರಿ ಮೈತ್ರಿಯನ್ನೇ ನೋಡಿದ ಮಧು ತಂಗಿಯ ಬಳಿ, ಶೈಲು, ನಾನು ಮೈತ್ರಿಯನ್ನು ಮದುವೆಯಾಗಬೇಕೆಂದಿದ್ದೇನೆ. ಅವಳನ್ನು ನನ್ನ ಬಾಳ ಸಂಗಾತಿಯಾಗಿ ತರುವುದು ನಿನಗೆ ಸೇರಿದ್ದು ಎಂದು ತನ್ನ ಆಸೆಯನ್ನು ಒಂದೇ ಮಾತಿನಲ್ಲಿ ಹೇಳಿಕೊಂಡಿದ್ದ. ಶೈಲಾ ಕೀಟಲೆ ಮಾಡುತ್ತಾ, ಎರಡು ಮೂರು ಸಲ ನೋಡಿದ್ಯಾ, ಅಷ್ಟರಲ್ಲಿಯೇ ಅವಳನ್ನು ಮೆಚ್ಚಲು ಕಾರಣ ಎಂದಳು. ಮೊದಲ ದಿನ ಬಿಳಿ ಸೀರೆಯಲ್ಲಿ ಅವಳ ಸೌಂದರ್ಯ ರಾಶಿಯನ್ನು ನೋಡಿದಾಗಲೇ ನಿನಗೆ ಹೇಳಬೇಕೆಂದಿದ್ದೆ. ಆ ದಿನವೇ ಅವಳು ನನ್ನ ಹೃದಯದಲ್ಲಿ ಸೇರಿ ಹೋಗಿದ್ದಾಳೆ ಎಂದು ಭಾವುಕನಾಗಿ ನುಡಿದ. ತಾಳಿ ರಾಯರೇ, ನಿನ್ನ ಬಡಾ ತಂಗಿ ಸಹ ಇಲ್ಲಿ ಇದ್ದಾಳೆ, ನನ್ನ ಗೆಳತಿಯ ನೆನಪಲ್ಲಿ ಮೈಮರೆಯಬೇಡ ಎಂದು ತಮಾಷೆ ಮಾಡಿದಳು. ನಂತರ ಶೈಲಾ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಿ ಅದನ್ನು ಮೈತ್ರಿ ಮನೆಯವರಿಗೂ ಹೇಳಿ ಮದುವೆಗೆ ಎಲ್ಲರನ್ನು ಒಪ್ಪಿಸುವಲ್ಲಿ ಸಹಕರಿಸಿದಳು. ಮದುವೆಗೆ ಎರಡು ತಿಂಗಳ ಸಮಯವಿತ್ತು. ಮಧು ದಿನಾಲೂ ಇಲ್ಲಿಗೆ ಬಂದರೂ ಮೈತ್ರಿ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಅದಕ್ಕೆ ಮಧು ಚೈತ್ರಾಳ ಬಳಿ ಬಂದು, ಚೈತ್ರ, ಹೇಗಾದರೂ ನಿನ್ನ ಅಕ್ಕನನ್ನು ಭೇಟಿ ಮಾಡಿಸಿದರೆ ನಿನಗೆ ಪುಸ್ತಕ ತೆಗೆದುಕೊಡುವೆ ಎಂದು ಅವಳನ್ನು ಓಲೈಸಿದ. ಚೈತ್ರಾಗೆ ಚಿಕ್ಕ ವಯಸ್ಸಿನಲ್ಲೇ ಪುಸ್ತಕ ಓದುವ ಹವ್ಯಾಸವಿದ್ದ ಕಾರಣ ಪುಸ್ತಕ ತೆಗೆದುಕೊಟ್ಟರೆ ಹೇಳಿದ ಕೆಲಸ ಮಾಡಿಕೊಡುವೆ ಎಂದು ಎಲ್ಲರಿಂದ ಪುಸ್ತಕ ಪಡೆದು ಅದನ್ನು ಸಂಗ್ರಹಿಸುತ್ತಿದ್ದಳು. ಅದನ್ನು ತಿಳಿದ ಮಧು ಕೂಡ ಚೈತ್ರಳ ಬಳಿ ಪುಸ್ತಕದ ಆಮಿಷ ಒಡ್ಡಿದ್ದ. ಪುಸ್ತಕ ಎಂದ ತಕ್ಷಣ ಚೈತ್ರಳಿಗೆ ಖುಷಿಯಾಗಿ, ಸಂಜೆ ದೇವಸ್ಥಾನಕ್ಕೆ ಬನ್ನಿ ಬಾವ, ನಾನು ಅಕ್ಕನನ್ನು ಕರೆದುಕೊಂಡು ಬರುತ್ತೇನೆ ಎಂದು ದೊಡ್ಡವರ ತರಹ ಹೇಳಿದಳು. ಮೈತ್ರಿಯ ಮದುವೆ ಸಂಭ್ರಮದಿಂದ ನಡೆಯಿತು. ಅವಳು ಮೈಸೂರಿಗೆ ಹೋದ ಮೇಲೆ ಚೈತ್ರಳಿಗೆ ಮೈತ್ರಿ ಇರದ ಕೊರತೆ ಎದ್ದು ಕಾಣತೊಡಗಿತು. ಮದುವೆಯಾದ ವರ್ಷದಲ್ಲಿ ಮೈತ್ರಿಗೆ ಹೆಣ್ಣು ಮಗುವಾದಾಗ ಚೈತ್ರ ಮಗುವನ್ನು ಬಿಟ್ಟು ಕದಲುತ್ತಿರಲಿಲ್ಲ. ಮಗುವಿಗೆ ಆರು ತಿಂಗಳು ತುಂಬಿದ ನಂತರ ಮೈತ್ರಿ ಊರಿಗೆ ಹೋದಳು. ಹಾಗೆಯೇ ದಿನಗಳು ಉರುಳುತ್ತಿತ್ತು. ಚೈತ್ರ ಅಣ್ಣಂದಿರ ಜೊತೆಗೆ ಹರಟೆ ತರಲೆ ಮಾಡುತ್ತಾ ಕಾಲೇಜು, ಗೆಳತಿಯರು ಎಂದು ಸಮಯ ಕಳೆಯುತ್ತಿದ್ದಳು. ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲರಿಗೂ ಚೈತ್ರ ಎಂದರೆ ಅಷ್ಟು ಪ್ರೀತಿ. ಅಪರೂಪಕ್ಕೆ ಅಕ್ಕ ಮೈತ್ರಿಯ ಮನೆಗೆ ಹೋಗಿ ನಾಲ್ಕು ದಿನ ಆಗುತ್ತಿದ್ದಂತೆ ಬಾಲು ಅಥವಾ ಕಿರಣ್ ಹೋಗಿ, ನೀನಿಲ್ಲ ಅಂದರೆ ಮನೆಯಲ್ಲಿ ಇರಲು ಬೇಸರ, ಬಾ ಊರಿಗೆ ಎಂದು ಕರೆದುಕೊಂಡು ಬರುತ್ತಿದ್ದರು. ಮನೆಯಲ್ಲಿ ಬಾಲುವಿನ ಮದುವೆಗಾಗಿ ಬಲವಂತ ಮಾಡುತ್ತಿದ್ದರು. ಚೈತ್ರ ಸಹ, ಬಾಲು, ನೀನು ಮದುವೆಯಾದರೆ ನನಗೆ ಅತ್ತಿಗೆ ಜೊತೆಯಾಗ್ತಾರೆ, ನಾವಿಬ್ಬರು ಗೆಳತಿಯರಾಗ್ತೇವೆ, ಪ್ಲೀಸ್ ಮದುವೆಯಾಗು ಎಂದು ಬಲವಂತ ಮಾಡಿದಳು. ಬಾಲು ತಮಾಷೆಯಾಗಿ, ಅಮ್ಮ, ಈ ಬಜಾರಿ ಮನೆಯಲ್ಲಿದ್ದರೆ ನನ್ನ ಹೆಂಡತಿಗೆ ಉಳಿಗಾಲವಿಲ್ಲ, ನಿನ್ನನ್ನು ಮನೆಯಿಂದ ಕಳಿಸಿಯೇ ನಾನು ಮದುವೆಯಾಗುವುದು ಎಂದು ಬಾಳು ತಮಾಷೆಯಾಗಿ ಕೈಮುಗಿದು ನಿಂತಾಗ ಚೈತ್ರ ಕೋಪದಿಂದ ಮುಖ ಊದಿಸಿಕೊಂಡು, ನಾನೇನು ಕೆಟ್ಟವಳಲ್ಲ ಎನ್ನುತ್ತಾ ಓಡುತ್ತಿದ್ದಳು. ಒಂದು ದಿನ ಬಾಲು ಹತ್ತಿರ ಅಮ್ಮ ಮಾತನಾಡುವುದು ಚೈತ್ರಳಿಗೆ ಕೇಳಿಸಿತು. ಬಾಲು, ನೀನು ಮದುವೆ ಮಾಡಿಕೊ, ಹುಡುಗಿ ಮನೆಯವರು ಕೇಳುತ್ತಿದ್ದಾರೆ ಎಂದರು ಅಮ್ಮ. ಅಮ್ಮ, ಮೊದಲು ಚೈತ್ರಗೆ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡೋಣ, ಅವಳು ಸುಖವಾಗಿ ಇದ್ದಾಳೆ ಅಂತ ಆದಮೇಲೆ ನಾನು ಮದುವೆಯಾಗುವುದು. ಬೇರೆ ಮನೆಯಿಂದ ಬಂದ ಹೆಣ್ಣು ಮಕ್ಕಳು ನಾವು ಚೈತ್ರಳನ್ನು ಪ್ರೀತಿಸುವುದನ್ನು ನೋಡಿ ಅಸೂಯೆ ಪಡಬಹುದು. ನಮ್ಮ ಪ್ರೀತಿ ಹೀಗೆ ಇದ್ದರೂ ಇದರಿಂದ ಚೈತ್ರಳ ಮನಸ್ಸಿಗೆ ಸಣ್ಣ ನೋವಾದರೂ ನಾನು ಸಹಿಸುವುದಿಲ್ಲ. ನನಗೆ ಚೈತ್ರಳ ಸಂತೋಷ ಮುಖ್ಯ. ಈಗಲೇ ಮದುವೆಗೆ ಬಲವಂತ ಮಾಡಬೇಡ ಎಂದು ಬಾಲು ಹೇಳಿದ. ಅದನ್ನು ಕೇಳಿದ ಚೈತ್ರಳಿಗೆ ಅಣ್ಣ ತನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಕಣ್ಣು ತುಂಬಿ ಬಂದಿತ್ತು.
ಒಂದು ದಿನ ಚೈತ್ರ ಗೆಳತಿಯ ಜೊತೆಗೆ ಹೊರಗೆ ಹೊರಟಿದ್ದಳು. ಆಗ ಅಣ್ಣ ಕಿರಣ್ ಒಬ್ಬ ಯುವಕನ ಜೊತೆ ಬಂದು, ಚೈತ್ರ ಹೊರಗಡೆ ಹೋಗ್ತಿದ್ಯಾ ನೋಡು, ಇವನು ನನ್ನ ಗೆಳೆಯ ಶೇಖರ್ ಎಂದು ತಂಗಿಗೆ ಹೇಳಿ ಗೆಳೆಯನ ಕಡೆ ತಿರುಗಿ, ಶೇಖರ್ ಇವಳು ನನ್ನ ಮುದ್ದಿನ ತಂಗಿ ಚೈತ್ರ ಹಾಗೂ ಅವಳ ಗೆಳತಿ ಎಂದಿಬ್ಬರನ್ನು ಪರಿಚಯಿಸಿದ. ಶೇಖರ್ನನ್ನು ನೋಡಿ ಚೈತ್ರಳಿಗೆ ಮಾತು ಮರೆತಂತೆ ಹಾಗೆಯೇ ನಿಂತು ನೋಡತೊಡಗಿದಳು. ಕಿರಣ್ ನಾಟಕೀಯವಾಗಿ, ತಾವು ಇನ್ನು ದಯಮಾಡಿಸಬಹುದು ಎಂದ. ಇದರಿಂದ ಎಚ್ಚೆತ್ತ ಚೈತ್ರ ಗೆಳತಿಯ ಸಂಗಡ ಹೊರಟಳು. ಅವಳ ಗೆಳತಿ, ನಿಮ್ಮಣ್ಣನ ಫ್ರೆಂಡ್ ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ ಎಂದಳು. ಗೆಳತಿಯ ಜೊತೆಗೆ ಸುತ್ತಾಡಿ ಅವಳು ಮನೆಗೆ ಬಂದಾಗ ಸಮಯ ಏಳು ಗಂಟೆಯಾಗಿತ್ತು. ಮನೆಗೆ ಬಂದವಳೇ, ಅಮ್ಮ ಅಣ್ಣಂದಿರೆಲ್ಲಿ ಎಂದು ಕೇಳಿದಳು. ಸಂಜೆ ಬಂದಿದ್ದ ಅವನ ಗೆಳೆಯ ಜೊತೆ ಹೋಗಿದ್ದಾರೆ ಎಂದರು ಅಮ್ಮ. ಚೈತ್ರ ಮುಖ ತೊಳೆದು ದೇವರಿಗೆ ಊದುಬತ್ತಿ ಹಚ್ಚಿ ಕಣ್ಮುಚ್ಚಿ ನಿಂತಾಗ ಕಾಣಿಸಿದ್ದು ಶೇಖರ್ನ ನಗುಮುಖ. ಛೇ, ಇವನೊಬ್ಬ ಎಂದುಕೊಂಡಳು. ಅಣ್ಣಂದಿರ ಜೊತೆ ಮಾತನಾಡಲು ವಾರ ವಾರವೂ ಶೇಖರ್ ಮನೆಗೆ ಬರುತ್ತಿದ್ದ. ಹಾಗೆ ಚೈತ್ರ ಸಹ ಅವನ ಜೊತೆ ಮಾತನಾಡುತ್ತಾ ಸಮಯ ಕಳೆಯತೊಡಗಿದಳು. ಅವಳಿಗೆ ಯಾವಾಗಲೂ ಶೇಖರ್ನದೇ ನೆನಪು. ಏಕೋ ಅವನನ್ನು ಬಿಟ್ಟು ತಾನು ಇರಲಾರೆ ಎನಿಸತೊಡಗಿತು. ಅವನನ್ನು ಮದುವೆಯಾಗಲು ಮನೆಯಲ್ಲಿ ಒಪ್ಪುವುದಿಲ್ಲ. ಅವನು ಬೇರೆ ಜಾತಿಯವನೆಂದು ಗೊತ್ತಿದ್ದು ದಿನ ಕಳೆದಂತೆ ಮನಸ್ಸು ಅವನ ಕಡೆ ವಾಲತೊಡಗಿತು. ಆದಷ್ಟು ಅವನಿಂದ ದೂರವಿರಬೇಕು ಎಂದು ಸ್ವಲ್ಪ ದಿನ ಮೈತ್ರಿ ಮನೆಗೆ ಹೋದಳು. ದೂರ ಹೋದರೂ ಕುಂತಲ್ಲಿ ನಿಂತಲ್ಲಿ ಅವನದೇ ನಗು ಮುಖ ಕಾಣತೊಡಗಿತು. ಛೀ, ಯಾಕೆ ಹೀಗೆ ಕಾಡ್ತೀಯಾ, ನನ್ನ ಮನದಿಂದ ದೂರ ಹೋಗು ಎಂದು ಎಷ್ಟೋ ಸಲ ಬೈದುಕೊಳ್ಳುತ್ತಿದ್ದಳು. ಏನು ಮಾಡಿದ್ರೂ ಅವನನ್ನು ದೂರ ಮಾಡಲು ಸಾಧ್ಯವಿಲ್ಲದೆ ಅಲ್ಲಿಯೂ ಇರಲಾರದೆ ನಾಲ್ಕು ದಿನಕ್ಕೆ ಮೈಸೂರಿನಿಂದ ವಾಪಸ್ ಬಂದಳು. ಮರಳಿ ಮನೆಗೆ ಬಂದವಳಿಗೆ ಎರಡು ದಿನವಾದರೂ ಶೇಖರ್ನ ದರ್ಶನವಾಗಲಿಲ್ಲ. ಅಣ್ಣಂದಿರ ಬಳಿ ಕೇಳಲು ಸಂಕೋಚವಾಯಿತು. ಇತ್ತ ಶೇಖರ್ ಮನೆಗೆ ಬಂದಾಗ ಚೈತ್ರಳನ್ನು ಕಾಣದೆ ಅವನಿಗೂ ಬೇಸರವಾಗಿತ್ತು. ಸ್ನೇಹಿತರು ಅದು ಇದು ಮಾತನಾಡುವಾಗ ಇನ್ನು ಎಂಟು ದಿನ ಚೈತ್ರ ಇಲ್ಲದೆ ಹೇಗಪ್ಪ ಇರುವುದು, ಅವಳಿಲ್ಲದೆ ಮನೆಯೆಲ್ಲ ನಿಶಬ್ದವಾಗಿದೆ ಎಂದು ಬಾಲು ಹೇಳಿದಾಗ ಚೈತ್ರ ಊರಿಗೆ ಹೋಗಿದ್ದಾಳೆ ಎಂದು ತಿಳಿಯಿತು. ತಾನೂ ರಜೆ ಹಾಕಿ ಊರಿಗೆ ಹೋದ. ಎಲ್ಲಿಗೆ ಹೋದರೂ ಅವಳದೇ ನೆನಪು. ಅಲ್ಲಿಯೂ ಇರಲಾರದೆ ಮತ್ತೆ ವಾಪಸ್ ಬಂದ. ಸಂಜೆ ಆಗುತ್ತಿದ್ದಂತೆ ಅವನ ಕಾಲುಗಳು ಚೈತ್ರಳ ಮನೆ ಕಡೆಗೆ ಎಳೆದವು. ಅವಳ ಅಣ್ಣಂದಿರ ನೆಪ ಮಾಡಿಕೊಂಡು ಅವಳ ಮನೆಗೆ ಹೋದ. ಗೇಟು ತೆಗೆದು ಒಳಗೆ ಹೋದ. ಗುಲಾಬಿ ಗಿಡದ ಬಳಿ ನಿಂತ ಚೈತ್ರಳನ್ನು ನೋಡಿದ್ದೇ ಅವನ ಕಣ್ಣಲ್ಲಿ ನೂರು ಕ್ಯಾಂಡಲ್ ಬಲ್ಬಿನಷ್ಟು ಪ್ರಭೆ. ಗೇಟು ತೆಗೆದ ಸದ್ದಿಗೆ ಚೈತ್ರ ತಿರುಗಿ ನೋಡಿದಳು. ಶೇಖರ್ನನ್ನು ಕಂಡು ಅವಳ ಕಣ್ಣುಗಳು ಮಿನುಗಿದವು. ಮಾತು ಮರೆತು ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಿರಣ್, ಶೇಖರ್ ಬಾರೋ ಎಂದು ಕರೆದಾಗ ಇಬ್ಬರು ವಾಸ್ತವಕ್ಕೆ ಬಂದರು. ನಾಳೆ ಚೈತ್ರಳ ಹುಟ್ಟಿದ ದಿನ, ನಾವೆಲ್ಲರ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ, ಶೇಖರ್ ನೀನು ಬಾ ಎಂದ ಕಿರಣ್. ಬಾಲು ಇಬ್ಬರು ಶೇಖರ್ನನ್ನು ಕರೆದರು. ಅವನು ಬರುವುದಾಗಿ ಒಪ್ಪಿಕೊಂಡ. ಮರುದಿನ ಚೈತ್ರ ಎಣ್ಣೆ ನೀರು ಹಾಕಿಕೊಂಡು ಅಪ್ಪ ತಂದುಕೊಟ್ಟ ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದಳು. ರಕ್ತಗೆಂಪಿನ ಸೀರೆಗೆ ಎರಡಂಗುಲ ಜರಿ ಹಂಚಿದ ಈ ಸೀರೆ ಅವಳಿಗೆ ತುಂಬ ಸುಂದರವಾಗಿ ಕಾಣುತ್ತಿತ್ತು.
ಕೂದಲನ್ನು ಮೇಲಕ್ಕೆ ಎತ್ತಿ ಕ್ಲಿಪ್ ಹಾಕಿದ್ಲು. ಅದೇ ಬಣ್ಣದ ಬಳೆ ಸರ ಧರಿಸಿದ್ದ ಚೈತ್ರ ನೋಡಲು ಮುದ್ದಾಗಿ ಕಾಣುತ್ತಿದ್ದಳು. ನೀಲಕಂಠರಾಯರು ಹಾಗೂ ಶಾರದಮ್ಮನವರಿಗೆ ಮಗಳನ್ನು ನೋಡಿದಷ್ಟು ತೃಪ್ತಿಯಾಗುತ್ತಿರಲಿಲ್ಲ. ಎಲ್ಲರೂ ಹೊರಡುವ ಸಮಯಕ್ಕೆ ಸರಿಯಾಗಿ ಶೇಖರ್ ಸಹ ಬಂದ. ಚೈತ್ರಳನ್ನು ನೋಡಿ ಅವನಿಗೆ ಮಾತೇ ಮರೆತು ಹೋಯಿತು. ಅವಳಿಗಾಗಿ ತಂದ ಪುಸ್ತಕಗಳನ್ನು ಹೇಗೆ ಕೊಟ್ಟನೋ ತಿಳಿಯಲಿಲ್ಲ. ಎಲ್ಲರೂ ದೇವಸ್ಥಾನಕ್ಕೆ ಹೋದರು. ಶೇಖರ್ನೇ ತನ್ನ ಪತಿಯಾದರೆ ಎಷ್ಟು ಚೆಂದ ಎನಿಸಿತು ಚೈತ್ರಳಿಗೆ. ಅಂತೂ ಪೂಜೆ ಮುಗಿಸಿ ಎಲ್ಲರೂ ಹೋಟೆಲ್ಗೆ ಹೋಗಿ ಊಟ ಮಾಡಿ ಮನೆಗೆ ಬಂದರು. ಮರುದಿನ ಚೈತ್ರ ಕಾಲೇಜ್ಗೆ ಹೋಗುವಾಗ ದಾರಿಯಲ್ಲಿ ಶೇಖರ್ ನಿಂತಿದ್ದ. ನಾನು ನಿಮ್ಮ ಬಳಿ ಮಾತನಾಡಬೇಕು, ಸಂಜೆ ಸಿಗ್ತೀರಾ ಎಂದು ಕೇಳಿದ. ಸರಿ ಎಂದಳು ಚೈತ್ರ. ಶೇಖರ್ನಿಗೂ ಸಹ ಚೈತ್ರಳನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಎನಿಸಿತು. ಮೊದಲು ಅವಳ ಅಭಿಪ್ರಾಯ ತಿಳಿದು ನಂತರ ಅವಳ ಮನೆಯಲ್ಲಿ ಮಾತನಾಡೋಣ ಎಂದುಕೊಂಡ. ಸಂಜೆ ಅವಳನ್ನು ಭೇಟಿಯಾಗಿ ಶೇಖರ್ ತನ್ನ ಅಭಿಪ್ರಾಯ ಹೇಳಿದಾಗ ಚೈತ್ರ ಸಹ ನಾಚುತ್ತಾ, ನನಗೂ ಅಷ್ಟೇ, ನಿಮ್ಮನ್ನು ಬಿಟ್ಟಿರುವ ಶಕ್ತಿ ಇಲ್ಲ ಎಂದಳು. ಮೊದಲು ಕಿರಣ್ ಜೊತೆ ಮಾತನಾಡುವೆ ಎಂದು ಶೇಖರ್ ಹೇಳಿದ. ನಂತರ ಇಬ್ಬರು ಮನೆಗೆ ಬಂದರು. ಕಿರಣ್ ಬಳಿ ಮಾತನಾಡಿದಾಗ ಖಂಡಿತ ನಮ್ಮ ಅಪ್ಪ ಒಪ್ಪುವುದಿಲ್ಲ, ಈ ಮದುವೆ ಸಾಧ್ಯವಿಲ್ಲ ಎಂದ. ಮನೆಯಲ್ಲಿ ಎಲ್ಲರೂ ಚೈತ್ರಳಿಗೆ ಬುದ್ಧಿ ಹೇಳಿದರು. ಈಗ ನಿಮಗೆ ಆಕರ್ಷಣೆ, ಮದುವೆ ಮಾಡಿಕೊಳ್ಳುತ್ತೀರಿ, ಮುಂದೆ ಬೇರೆ ಬೇರೆ ವಾತಾವರಣದಲ್ಲಿ ಬೆಳೆದ ಇಬ್ಬರಿಗೂ ಹೊಂದಿಕೊಳ್ಳಲು ಕಷ್ಟ ಎಂದು ಎಷ್ಟೋ ವಿಧವಾಗಿ ತಿಳಿಸಿ ಹೇಳಿದರು. ಮದುವೆಯಾದರೆ ಅವನನ್ನು ಮಾತ್ರ, ಇಲ್ಲಾಂದರೆ ಹೀಗೆ ಇರ್ತೀನಿ ಎಂದು ಚೈತ್ರ ಹಠ ಹಿಡಿದಳು. ಕಡೆಗೆ ನೀಲಕಂಠರಾಯರು ಮಗಳಿಗೆ ಎರಡು ದಿನ ಅವಕಾಶ ಕೊಟ್ಟು, ನೀನು ಅವನನ್ನು ಮದುವೆಯಾದರೆ ನಾವಂತೂ ನಿನ್ನನ್ನು ಮದುವೆ ಮನೆಗೆ ಸೇರಿಸುವುದಿಲ್ಲ, ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಡ್ತೇವೆ, ನಂತರ ನೀನು ನಮ್ಮೆಲ್ಲರನ್ನು ಸಂಪೂರ್ಣವಾಗಿ ಮರೆಯಬೇಕು, ಮನೆಗೆ ಬರುವುದು, ಫೋನ್ ಮಾಡುವುದು ಏನೂ ಮಾಡಬಾರ್ದು, ಹಾಗಿದ್ರೆ ಮದುವೆ ಮಾಡುವೆ, ಯೋಚಿಸಿ ನಿನ್ನ ನಿರ್ಧಾರ ಹೇಳು ಎಂದರು. ಎಷ್ಟೇ ಯೋಚಿಸಿದರೂ ಶೇಖರ್ನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ ಎಂಬ ಉತ್ತರ ಚೈತ್ರಳಿಂದ ಬಂದಿತು. ನೀಲಕಂಠರಾಯರು ಒಂದು ವಾರದಲ್ಲಿ ಅವಳ ಮದುವೆ ತಯಾರಿ ನಡೆಸಿದರು. ಇತ್ತ ಶೇಖರ್ನ ಮನೆಯಲ್ಲಿ ಸಹ ವಿರೋಧವಿತ್ತು. ಅವಳು ಉತ್ತಮ ಜಾತಿಯ ಹುಡುಗಿ, ನಾವು ಸೊಸೆ ಎಂದು ಒಪ್ಪಿಕೊಳ್ಳಲು ಕಷ್ಟವಾಗ್ತದೆ, ಅವಳ ಹತ್ತಿರ ಮಾಡಿಸಿಕೊಂಡು ತಿನ್ನಲು ನಮಗೆ ಆಗುವುದಿಲ್ಲ, ನೀವಿಬ್ಬರು ದೂರ ಇರಿ, ಮದುವೆಯಾದ ತಕ್ಷಣ ಬ್ಯಾಂಗ್ಳೂರಿನಲ್ಲಿ ಮನೆ ಇದೆಯಲ್ಲ ಅಲ್ಲಿಯೇ ಇರಿ ಎಂದರು ಅವನ ತಂದೆ ತಾಯಿ. ಅಂತೂ ಶೇಖರ್ ಹಾಗೂ ಚೈತ್ರ ಮದುವೆಯಾದ ದಿನದಿಂದಲೇ ಇಬ್ಬರು ಕುಟುಂಬದಿಂದ ದೂರವಾದರು. ಮೊದಮೊದಲು ಇಬ್ಬರು ಬಹಳ ಖುಷಿಯಿಂದ ಇದ್ದರು. ದಿನ ಕಳೆದಂತೆ ಚೈತ್ರಳಿಗೆ ತವರು ಮನೆಯ ಯೋಚನೆ ಶುರುವಾಯಿತು. ಅಷ್ಟೊಂದು ಪ್ರೀತಿಸುವ ಮನೆಯವರನ್ನು ಮರೆತು ನಾನು ಹೇಗೆ ಇರ್ತೀನಿ, ಅಣ್ಣಂದಿರು ಹೇಗಿದ್ದಾರೆ, ಅಮ್ಮ ನನ್ನನ್ನು ಎಷ್ಟು ನೆನಪಿಸ್ತಾರೋ, ಅಪ್ಪನಿಗೆ ದಿನಾ ರಾತ್ರಿ ಮಲಗುವಾಗ ನಾನೇ ಹಾಲು ಬಿಸಿ ಮಾಡಿ ಕೊಡ್ತಿದ್ದೆ ಎಂದೆಲ್ಲ ನೆನಪಾಗತೊಡಗಿತು. ಈತ ಶೇಖರ್ ಸಹ ಒಂಟಿಯಾದರು. ಅವರ ಮನೆಯವರು ಸಹ ಯಾರೂ ಬರುವುದಿಲ್ಲ. ನಾವು ತಪ್ಪು ನಿರ್ಧಾರ ಮಾಡಿದೆವೋ ಏನೋ ಎಂದು ರಾತ್ರಿಯೆಲ್ಲ ಕನವರಿಸತೊಡಗಿದಳು. ಸಂಜೆ ಆಫೀಸ್ನಿಂದ ಬಂದಾಗ, ರೀ, ಇನ್ನು ಆರು ತಿಂಗಳಿಗೆ ನಮ್ಮ ಮಗು ಬರುವುದು ಎಂದು ಹೇಳಿದ್ಲು. ಶೇಖರ್ ಖುಷಿಯಿಂದ ಕುಣಿದು ಕುಪ್ಪಳಿಸಿದ. ಆದರೆ ಚೈತ್ರಳಿಗೆ ಯೋಚನೆಯಾಯಿತು. ನಮ್ಮ ಬಾಲ್ಯ ಎಷ್ಟು ಸುಂದರವಾಗಿತ್ತು. ಈಗ ಅಕ್ಕ ಮೈತ್ರಿ ಮಗುವಿಗೂ ಎರಡು ಕಡೆ ಅಜ್ಜ ಅಜ್ಜಿ ಹಾಗೂ ಚಿಕ್ಕಮ್ಮ ಚಿಕ್ಕಮ್ಮ ಮಾವಂದಿರು ಅತ್ತೆ ಹೀಗೆ ಎಷ್ಟೊಂದು ಪ್ರೀತಿಸುವ ಸಂಬಂಧಗಳಿವೆ.
ಆದರೆ ಈಗ ನಮ್ಮ ಮಗು ಯಾರೂ ಇಲ್ಲದೆ ಒಂಟಿಯಾಗಿ ಬೆಳೆಯಬೇಕಾ? ನಾವು ಅಷ್ಟೇ ಮನೆಯವರ ಪ್ರೀತಿ ಇಲ್ಲದೆ ಜೀವನ ಪರ್ಯಂತ ಇರೋಕ್ಕೆ ಸಾಧ್ಯವಾ? ನಾವು ಇನ್ನೆಷ್ಟು ಕಾಲ ಮನೆಯವರ ಪ್ರೀತಿ ಇಲ್ಲದೆ ಜೀವನ ಪರ್ಯಂತ ಹೀಗೆ ಇರೋದು? ಕುಳಿತರೆ ನಿಂತರೆ ಇದೇ ಯೋಚನೆಯಿಂದ ಚೈತ್ರಳ ಆರೋಗ್ಯ ಕೆಡಲಾರಂಭಿಸಿತು. ಶೇಖರನಿಗೆ ಯೋಚನೆ ಶುರುವಾಯಿತು. ಏನಾದರೆ ಆಗಲಿ, ನಾನೇ ಒಂದು ಸಲ ಚೈತ್ರಳ ತವರಿಗೆ ಹೋಗಿ ಬರುವೆ ಎಂದು ನಿರ್ಧರಿಸಿ, ಚೈತ್ರ, ನಾಳೆ ಆಫೀಸ್ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಬೇಕು. ನಿನ್ನ ಜೊತೆ ಇರಲು ನನ್ನ ಗೆಳೆಯನ ಹೆಂಡತಿಗೆ ಹೇಳ್ತೀನಿ. ನಿನ್ನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗಲು ಮನಸ್ಸಿಲ್ಲ, ಬೇಗ ಬರ್ತೇನೆ, ಸಾರಿ ಚೈತ್ರ ಎಂದು ಅವಳನ್ನು ಒಪ್ಪಿಸಿದ. ರೀ, ನೀವು ಆರಾಮವಾಗಿ ಹೋಗಿ ಬನ್ನಿ, ನನ್ನ ಬಗ್ಗೆ ಯೋಚಿಸಬೇಡಿ ಎಂದಳು. ಶೇಖರ್ ಮೊದಲೇ ಗೆಳೆಯ ಕಿರಣ್ಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿದ್ದರಿಂದ ಚೈತ್ರಳ ಮನೆಯಲ್ಲಿ ಎಲ್ಲರೂ ಇವನಿಗಾಗಿಯೇ ಕಾಯುತ್ತಿದ್ದರು. ಅವನು ಮನೆ ತಲುಪುತ್ತಿದ್ದಂತೆ ಎಲ್ಲರೂ ಅವನನ್ನು ಸುತ್ತುವರೆದು, ಚೈತ್ರ ಹೇಗಿದ್ದಾಳೆ ಎಂದು ಕೇಳಿದರು. ನಿಮ್ಮಗಳ ಪ್ರೀತಿ ಇಲ್ಲದೆ ಅವಳು ಹೇಗೆ ಇರ್ತಾಳೆ? ನಾವು ತಪ್ಪು ಮಾಡಿದ್ದೇವೆ ಮಾವ, ನೀವು ನಮ್ಮನ್ನು ಕ್ಷಮಿಸಿ, ನನ್ನ ಚೈತ್ರಳನ್ನು ಉಳಿಸಿಕೊಡಿ. ಈಗ ಅವಳು ಮೂರು ತಿಂಗಳ ಗರ್ಭಿಣಿ. ನಿಮ್ಮಗಳ ಮಮತೆ ಪ್ರೀತಿ ಇಲ್ಲದೆ ಹಗಲು ರಾತ್ರಿ ಅದೇ ಯೋಚನೆಯಲ್ಲಿ ಕಂಗೆಟ್ಟು ಹೋಗಿದ್ದಾಳೆ ಎಂದು ಕೈಮುಗಿದು ವಿನಂತಿಸಿದ. ನಾನು ತಪ್ಪು ಮಾಡಿದೆ, ಜಾತಿ ಜಾತಿ ಎಂದು ನಿಮ್ಮನ್ನು ದೂರ ಮಾಡಿದೆ. ಈಗ ಅದರ ಅರಿವಾಗುತ್ತಿದೆ. ನನ್ನ ಮಗಳನ್ನು ಇಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವ ನಿನ್ನನ್ನು ನನ್ನ ಅಳಿಯ ಎಂದು ಹೇಳಲು ನನಗೆ ಹೆಮ್ಮೆ ಆಗುತ್ತಿದೆ ಎಂದು ನೀಲಕಂಠರಾಯರು. ನಾನು ಹಠ ಮಾಡಿಬಿಟ್ಟೆ. ನಿಮ್ಮಿಬ್ಬರ ಜೀವನ ನಿಮ್ಮದು, ನೀವು ಸಂತೋಷವಾಗಿ ಇರುವುದು ಮುಖ್ಯ ಎಂದು ನನಗೆ ಅನಿಸಲೇ ಇಲ್ಲ. ಇಷ್ಟು ಪ್ರೀತಿ ತೋರಿಸಿದ್ದ ನಮ್ಮನ್ನು ಬಿಟ್ಟು ನಿನ್ನ ಜೊತೆ ಹೋಗಬೇಕಾದರೆ ನಿನ್ನ ಪ್ರೀತಿಯ ಶಕ್ತಿ ಎಷ್ಟೆಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ನೀನು ಬರದೇ ಇದ್ದರೂ ಭಾನುವಾರ ನಾವೇ ಬರುವ ತೀರ್ಮಾನ ಮಾಡಿದ್ದೆವು. ಈಗ ನೀನೇ ಬಂದಿರುವೆ, ಸರಿ. ನಿಮ್ಮ ತನ್ ತಾಯಿ ತಂದೆ ಜೊತೆ ಮಾತನಾಡಿ ಅವರನ್ನು ಕರೆದುಕೊಂಡು ಭಾನುವಾರ ಬರುತ್ತೇವೆ ಎಂದು ಶೇಖರನಿಗೆ ಸಮಾಧಾನ ಹೇಳಿ ಕಳಿಸಿದರು ರಾಯರು. ಊರಿನಿಂದ ವಾಪಸ್ಸಾದ ಶೇಖರ ಬಹಳ ಖುಷಿಯಿಂದ ಇದ್ದ. ಚೈತ್ರ, ಭಾನುವಾರ ನಮ್ಮ ಮನೆಗೆ ನನ್ನ ಗೆಳೆಯರು ಬರ್ತಾರೆ, ನಿನಗೆ ಅಡುಗೆ ಮಾಡಲು ಕಷ್ಟ ಆಗಬಾರ್ದು ಎಂದು ನಾನು ಹೋಟೆಲ್ನಿಂದ ಊಟ ತಿಂಡಿ ತರಿಸ್ತೀನಿ ಎಂದ. ಅಂದು ಭಾನುವಾರ. ಶೇಖರ್ನ ಸಂಭ್ರಮ ನೋಡಿ ಚೈತ್ರಳಿಗೆ ಅಚ್ಚರಿ. ಎಲ್ಲೋ ಅವರಿಗೆ ತುಂಬ ಬೇಕಾದವರು ಬರ್ಬೋದು ಎಂದುಕೊಂಡಳು. ಮಧ್ಯಾಹ್ನದ ಊಟಕ್ಕೆ ಬೆಳಿಗ್ಗೆಯೇ ಹೋಟೆಲ್ಗೆ ಆರ್ಡರ್ ಮಾಡಿದ್ದ. ತಿಂಡಿಯನ್ನು ಅವನೇ ಮಾಡಿ ಹೆಂಡತಿ ಬೇಡವೆಂದರೂ ಕೇಳದೆ ಬಲವಂತವಾಗಿ ತಿನ್ನಿಸಿದ್ದ. ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ ಕಾಲಿಂಗ್ ಬೆಲ್ ಆದಾಗ ಚೈತ್ರಳಿಗೆ ಹೋಗಿ ಬಾಗಿಲು ತೆರೆದಳು. ಎದುರಿಗೆ ಅಪ್ಪ, ಅಮ್ಮ, ಅತ್ತೆ, ಮಾವ ಹಾಗೂ ಅಣ್ಣಂದಿರಾದ ಬಾಲು, ಕಿರಣ್ ಎಲ್ಲರನ್ನು ನೋಡಿ ಅವಳಿಗೆ ನಂಬಲು ಆಗಲಿಲ್ಲ. ಸಂತೋಷದಿಂದ ಜೋರಾಗಿ ಅಳಲಾರಂಭಿಸಿದಳು. ಆಗ ಕಿರಣ್ ತಂಗಿಯ ತಲೆ ನೆವರಿಸುತ್ತಾ, ಹೇ ಚೈತ್ರು, ಇನ್ನೂ ಮಗು ಥರ ಅಳ್ತೀಯಾ? ಅಳುವುದೇನಿದ್ದರೂ ಅದು ನಿನ್ನ ಮಗುವಿನದು ಮಾತ್ರ. ನೀನು ಅಮ್ಮನಾಗುತ್ತಿರುವೆ, ನೀನಿನ್ನು ಮಗುವಲ್ಲ ಕಣೆ ಎಂದು ತಂಗಿಯನ್ನು ಸಂತೈಸಿದ. ಎಲ್ಲರ ಮುಖದಲ್ಲೂ ನಗು ತುಂಬಿ ಚೈತ್ರಳ ಮನೆ ನಂದನವನವಾಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.